ಹೌದು, ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ರಸೂಲಿನಾ ಮುಹಮ್ಮದ್ ವ ಅಲಾ ಆಲಿಹಿ ವ ಅಸ್ಹಾಬಿಹಿ ಅಜ್ಮಯೀನ್. ಹೌದು, ಇನ್ಶಾ ಅಲ್ಲಾ ಈ ಎರಡು ಪಾಠಗಳನ್ನು ನಾವು ಮತ್ತೊಮ್ಮೆ ಮುಂದುವರೆಸುತ್ತೇವೆ. ನಮ್ಮ ಮತ್ತು ಅಲ್ಲಾಹ್ ನಡುವಿನ ಹಿಜಾಬ್ಗಳು, ಪರದೆಗಳು. ಅಂದರೆ ಪಾಠ ಬಹಳ ಉದ್ದವಾಗಿದೆ, ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಡುತ್ತೇವೆ, ಚರ್ಚೆ ಮಾಡುತ್ತೇವೆ. ಹಿಜಾಬ್ಗಳು ಎಂದರೆ ಏನು? ಪರದೆಗಳು ಎಂದರೆ ಏನು? ವ್ಯಕ್ತಿ ಶೀಘ್ರವಾಗಿ ತನ್ನ ಇಮಾನನ್ನು ಹೇಗೆ ಪೂರ್ತಿಗೊಳಿಸಬಹುದು? ಸೃಷ್ಟಿಯ ಉದ್ದೇಶವೇನು? ಸಂಕಷ್ಟಗಳು ಏಕೆ ಬರುತ್ತವೆ, ಬರಬಾರದು ಮತ್ತು ಇದಕ್ಕೆ ಹೋಲುವವುಗಳು. ಇನ್ನು ಬೇರೆ ಭಾವಗಳು ಇವೆ. ಖಂಡಿತವಾಗಿಯೂ ಸಂಭಾಷಣೆ ಕಾಲ ಮತ್ತು ಸ್ಥಳಕ್ಕೆ ಅನುಗುಣವಾಗಿ ಬದಲಾಗುತ್ತದೆ. ರಾತ್ರಿ ಸಂಭಾಷಣೆಗಳು ಸ್ವಲ್ಪ ವಿಭಿನ್ನವಾಗಿವೆ, ಹಗಲು ಸ್ವಲ್ಪ ಕಡಿಮೆ. ಸಂಭಾಷಣೆಯೇ ಮಸೀದಿಯಲ್ಲಿ ನಡೆಯುವುದು ಒಂದು ರೀತಿಯದು, ಮನೆಯಲ್ಲಿ ನಡೆಯುವುದು ಮತ್ತೊಂದು ರೀತಿಯದು. ಒಂಟಿತನದ ಸ್ಥಳದಲ್ಲಿ, ಬೆಟ್ಟದಂತಹ ಸ್ಥಳದಲ್ಲಿ, ಅರಣ್ಯದಂತಹ ಸ್ಥಳದಲ್ಲಿ ನಡೆಸಿದರೆ ಇನ್ನೂ ವಿಭಿನ್ನವಾಗಿರುತ್ತದೆ. ಹೌದು, ನಾವು ಏನಾದರೂ ಮಾಡುತ್ತಿದ್ದೇವೆ, ಯೋಚಿಸುತ್ತಿದ್ದೇವೆ. ಇಲ್ಲಿ ಹತ್ತಿರದಲ್ಲೇ ಒಂದು ಶಾಂತವಾದ ಅರಣ್ಯ ಇದೆ. ಇತ್ತೀಚೆಗೆ ನಾವು ಅಲ್ಲಿ ಹೋಗಿ ಪಾಠ ಆರಂಭಿಸಲು ಹೋಗುತ್ತಿದ್ದೇವೆ. ಅದನ್ನು ಯೋಜಿಸುತ್ತಿದ್ದೇವೆ. ಕಾರಿನಲ್ಲಿ ತೊಂದರೆ ಇತ್ತು, ಅದನ್ನು ಸರಿಪಡಿಸಿದ್ದೇವೆ, ಕೆಲಸ ಮಾಡಿದೆ. ಅಂದರೆ ನೆಲವನ್ನು ಸ್ವಚ್ಛವಾಗಿಟ್ಟುಕೊಂಡರೆ, ಶಾಂತವಾಗಿದ್ದರೆ, ನಿಶ್ಶಬ್ದವಾಗಿದ್ದರೆ ಸಂಭಾಷಣೆಯ ಪ್ರಭಾವ ಹೆಚ್ಚುತ್ತದೆ. ಏಕೆಂದರೆ ಒಂಟಿತನದಲ್ಲಿ, ಶಾಂತತೆಯಲ್ಲಿ ಮತ್ತು ನಿಶ್ಶಬ್ದತೆಯಲ್ಲಿ ವ್ಯಕ್ತಿ ತನ್ನ ಒಳಗಿನ ಲೋಕಕ್ಕೆ ಹೆಚ್ಚು ಗಮನಹರಿಸುವುದರಿಂದ ಆ ಪಾಠದ ಪ್ರಭಾವವು ಹೆಚ್ಚುತ್ತದೆ, ಶಕ್ತಿಯು ಹೆಚ್ಚುತ್ತದೆ. ಏನು ಆಗಲಿ, ಈಗ ಸ್ವಲ್ಪ ಮಾತನಾಡಿ ನಂತರ ಒಳಗೆ ಹೋಗಿ ಮುಂದುವರಿಸೋಣ. ಅಂದರೆ ನಂಬಿಕೆಯು ಬಲವಾಗುವುದು, ನಂಬಿಕೆ ಹೆಚ್ಚುವುದು, ನಂಬಿಕೆ ಹೇಗೆ ಹೆಚ್ಚುತ್ತದೆ? ಖಂಡಿತವಾಗಿಯೂ ನಾವು ಈ ಕಾಲದಲ್ಲಿ ಇದನ್ನು ತಿಳಿಯಬೇಕು. ಪಾಪಗಳನ್ನು ನಾವು ನೋಡುತ್ತಿದ್ದೇವೆ, ಈ ಪಾಪಗಳನ್ನು ಹೇಗೆ ಬಿಟ್ಟು ಬಿಡಬಹುದು?
ವ್ಯಕ್ತಿ ಪಾಪಗಳನ್ನು ಒಟ್ಟೊಟ್ಟಿಗೆ ಬಿಡದಿದ್ದರೆ ನಿಧಾನವಾಗಿ ಕಡಿಮೆ ಮಾಡಬಹುದು. ಒಟ್ಟೊಟ್ಟಿಗೆ ಬಿಟ್ಟವರ ಸಂಖ್ಯೆ ಕಡಿಮೆ ಇದೆ. ಉದಾಹರಣೆಗೆ ಕೆಲವರು ಸಿಗರೇಟನ್ನು ಒಟ್ಟೊಟ್ಟಿಗೆ ಬಿಟ್ಟು ಬಿಡುತ್ತಾರೆ, ಕೆಲವರು ನಿಧಾನವಾಗಿ ಬಿಡುತ್ತಾರೆ. ಪಾಪಗಳು ಈಗ ಅಭ್ಯಾಸವಾಗಿ ನಮ್ಮ ಜೀವನದಲ್ಲಿ ಮಾಡಿಕೊಂಡಿವೆ. ಕನಿಷ್ಠ ನಾವು ಅವನ್ನು ಕಡಿಮೆ ಮಾಡಬಹುದು. ಆದರೆ ನಿಧಾನವಾಗಿ ಕಡಿಮೆ ಮಾಡುವುದು, ದೂರವಿರುವ ಕಡಿಮೆ ಮಾಡುವುದು
ಅಥವಾ ಒಟ್ಟೊಟ್ಟಿಗೆ ಬಿಡುವುದು. ಈಗೂ ಮಾತುಕತೆಗಳು ಹೆಚ್ಚು ಆಗುತ್ತಾ ಹೋದರೆ ಅದು ನಿಮಗೆ ಲಾಭವನ್ನು ನೀಡುತ್ತದೆ. ಅಂದರೆ ನಂಬಿಕೆಗೆ ಸಂಬಂಧಿಸಿದಂತೆ ಸ್ಥಿತಿಗತಿಯ ಪಾಠಗಳು, ಆನಂದದ ಪಾಠಗಳು, ಆತ್ಮದ ಸ್ಥಿತಿಯ ಪಾಠಗಳು, ಹೃದಯದ ಪಾಠಗಳು, ಬುದ್ಧಿಯ ಪಾಠಗಳು, ಭಾವನಾತ್ಮಕ ಪಾಠಗಳು ಇದ್ದರೆ ಯಾರೂ ಆಗಿರಲಿ ಇದನ್ನು ತಪ್ಪಿಸಿಕೊಳ್ಳಬೇಡಿ. ಅಂದರೆ ಆ ವ್ಯಕ್ತಿ ಭಾರತದಲ್ಲಿರಬಹುದು, ವಿದೇಶದಲ್ಲಿರಬಹುದು, ಆ ವ್ಯಕ್ತಿತ್ವವೇ ಮುಖ್ಯವಲ್ಲ. ಪಾಠದ ಪರಿಣಾಮ, ಶಾಂತಿ, ಸ್ಥಿರತೆ ಮತ್ತು ಶಕ್ತಿಯೇ ಮುಖ್ಯ.
ಹೌದು, ನಮ್ಮ ಮತ್ತು ಅಲ್ಲಾ ನಡುವಿನ ಅಡ್ಡಿ ಏನು ಎಂದು ನಾವು ಹೇಳಿದ್ದೆವು. ಜನರು ಸಮುದಾಯದ ಬಗ್ಗೆ ಸ್ವಲ್ಪ ಹೇಳಿ, ಇನ್ಶಾ ಅಲ್ಲಾ ನಂತರ ಬಿಡುತ್ತೇವೆ. ಮತ್ತೊಮ್ಮೆ ಪುಸ್ತಕಗಳನ್ನು ಸ್ಪರ್ಶಿಸುವ ಅಗತ್ಯವಿದೆ. ನಾವು ಪುಸ್ತಕಗಳ ಪಟ್ಟಿಯನ್ನು ನೀಡಿದ್ದೆವು. ಮತ್ತೆ ಅಬ್ದುಲ್ಲಾ ಶರೀಸ್ನ ಅಬ್ದುಲ್ಲಾ, ಆ ಪುಸ್ತಕಗಳ ಪಟ್ಟಿಯನ್ನು ನೀನು ಬರೆಯಬಹುದು. ಈಗ ನಾವು ಬ್ಯುಸಿಯಾಗಿದ್ದೇವೆ. ಅಬ್ದುಲ್ಲಾ, ಯಾವ ಪುಸ್ತಕಗಳನ್ನು ಓದಬೇಕು ಎಂದು ನಾವು ಆ ಪಟ್ಟಿಯನ್ನು ನೀಡಿದ್ದೆವು. ಈಗ ನಾವು ಸಂಭಾಷಣೆಯಲ್ಲಿ ಇಲ್ಲ. ನಮ್ಮ ನಬಿ ಅಬ್ದುಲ್ಲಾ, ನೀನು ಅತಿಥಿಗಳ ಶುಭಾಶಯಗಳನ್ನು ಸ್ವೀಕರಿಸುತ್ತಿದ್ದೀಯಾ? ಐದರಿಂದ ಹತ್ತು ನಿಮಿಷ ಬ್ಯುಸಿಯಾಗಿದ್ದೀಯಾ? ಯಾವ ಪುಸ್ತಕಗಳನ್ನು ನಾವು ಓದಬೇಕೆಂದು ನಾವು ನಿಮಗೆ ಹೇಳಿದ್ದೆವು. ಅಬ್ದುಲ್ಲಾ ಅವುಗಳನ್ನು ಬರೆಯಿದರೆ ಚೆನ್ನಾಗಿರುತ್ತದೆ. ಈಗ ನಾವು ಬ್ಯುಸಿಯಾಗಿದ್ದೇವೆ. ಹೌದು, ಅಂದರೆ ನಂಬಿಕೆಯ ಹರಿವಿಗೆ ಅಗತ್ಯವಿದೆ, ಸಂಪರ್ಕ ಹರಿಯಲು ಅಗತ್ಯವಿದೆ.
ಆದರೆ ನಂಬಿಕೆ ಹೀಗೆ ಹರಿಯುತ್ತಿಲ್ಲ. ಆದರೆ ನಾವು ಇದನ್ನು ಹೇಗೆ ಹೆಚ್ಚಿಸಬೇಕು? ಸಮಯಗಳು ಕಳೆಯುತ್ತಿವೆ.
ವ್ಯಕ್ತಿ ವಯಸ್ಸಾಗಿದ್ದಾನೆ, ವಯಸ್ಸು ಹದಿನೈದರಿಂದ ಎಪ್ಪತ್ತು ಆಗಿದೆ, ಹೋಗಲು ಸಿದ್ಧವಾಗಿದ್ದಾನೆ. ಬಹುಶಃ ಅವನಿಗೆ ಒಂದು ತಿಂಗಳು ಮಾತ್ರ ಉಳಿದಿರಬಹುದು. ಒಂದು ದಿನ, ಒಂದು ಎರಡು ಗಂಟೆ. ಉದಾಹರಣೆಗೆ, ಈ ಭೂಮಿಯಲ್ಲಿ ಬದುಕುತ್ತಿದ್ದವರು ಇದ್ದರು ಭೂಮಿಯ ಮೇಲೆ, ಆದರೆ ಅವರು ಈ ಎರಡು ಬೆಳಗುಗಳನ್ನು ಕಾಣಲಿಲ್ಲ. ಸೃಷ್ಟಿಕರ್ತನು ಅವರ ಜೀವನಕ್ಕೆ ಅಂತ್ಯವನ್ನಿಟ್ಟನು. ಅವರು ಬೆಳಗ್ಗೆ ಹೋಗಬೇಕೆಂದು ತಿಳಿಯಲಿಲ್ಲ. ಅಜ್ಞಾನವು ಸಾವು ಹೋಗುವುದನ್ನು ತಡೆಯಲಿಲ್ಲ. ನಮ್ಮದು ಕೂಡ ನಿಲ್ಲುತ್ತದೆ, ಸತ್ತು ಹೋಗುತ್ತದೆ. ಅಂದರೆ ಸಾವು ಎಂಬ ಘಟನೆ ಕ್ಷಣಾರ್ಧದಲ್ಲಿ ಅಚಾನಕ್ಕಾಗುತ್ತದೆ. ಹೌದು, ಏನು ಆಗುತ್ತಿದೆ? ಜೀವನವನ್ನು ಪರೀಕ್ಷೆಗೊಳಗಾಗುತ್ತಿದ್ದೇವೆ. ಯಾವುದು ಶಾಶ್ವತವಲ್ಲ, ಸದಾಕಾಲವೂ ಅಲ್ಲ, ನಾಶವಾಗುವುದು. ಸೃಷ್ಟಿಕರ್ತನು ಖಂಡಿತವಾಗಿಯೂ ಕಾಲಕಾಲಕ್ಕೆ ನಮ್ಮನ್ನು ಪರೀಕ್ಷಿಸುತ್ತಾನೆ ಮತ್ತು ಆ ಪರೀಕ್ಷೆಯಲ್ಲಿ ಯಶಸ್ವಿಗಳು ಮತ್ತು ವಿಫಲರಾದವರು ಇರುತ್ತಾರೆ. ಯಶಸ್ವಿಗಳು ಸಾವು ಸಮೀಪಿಸುವ ಕ್ಷಣದಲ್ಲಿ, ಜೀವನದ ಕೊನೆಯ ಕ್ಷಣಗಳಲ್ಲಿ, ಕೊನೆಯ ನಿಮಿಷಗಳಲ್ಲಿ ನಂಬಿಕೆಯಿಂದ ತಮ್ಮ ಆತ್ಮವನ್ನು ಸೃಷ್ಟಿಕರ್ತನಿಗೆ ಮತ್ತು ತಮ್ಮ ರಬ್ಬಿಗೆ ಒಪ್ಪಿಸುತ್ತಾರೆ. ಹಾಗೆಯೇ ದೇಹ ಮತ್ತು ಆತ್ಮದ ಸೃಷ್ಟಿಕರ್ತನು ತಾನೇ. ನಿನ್ನೆ ದಿನದ ಪಾಠಗಳಲ್ಲಿ ನಾವು ಈ ಬಗ್ಗೆ ಮಾತನಾಡಿದ್ದೆವು. ಇದು ಸ್ವಲ್ಪ ಚಿಂತನೆ ಮಾಡುವ ವಿಷಯ. ಮಾನವನಿಗೆ ಅರಿವು, ಸೃಷ್ಟಿಯ ಆರಂಭ. ನಾವು ಒಂದು ಹನಿಯನ್ನು ಸೃಷ್ಟಿಸುವುದು, ಸೃಷ್ಟಿಯ ಮೂಲ ಭಾಗ ತನ್ನ ಸೃಷ್ಟಿಯನ್ನು ಕಾಯ್ದುಕೊಳ್ಳುವುದು, ಜೀವನವನ್ನು ಮುಂದುವರೆಸುವುದು, ಜೀವನಕ್ಕೆ ಅಂತ್ಯವನ್ನು ತರುವುದು. ಏನಾದರೂ ಒಂದು ವಸ್ತುವಿನ ಆಂತರಿಕ ಸೃಷ್ಟಿ, ಒಂದು ವಸ್ತುವಿನ ಸೃಷ್ಟಿಯನ್ನು ಮುಂದುವರೆಸುವುದು, ಅಂತ್ಯಗೊಳಿಸುವುದು. ಇದು ಮತ್ತೆ ಅವನಿಗೆ ಸೇರಿದೆ, ನಮಗೆ ಸಂಬಂಧಪಟ್ಟದ್ದಲ್ಲ. ನಮ್ಮ ಅಸ್ತಿತ್ವವೇ ಇಲ್ಲ. ಸಂತೋಷವಂತನು ಮನುಷ್ಯನು, ಅದು ಶೂನ್ಯತೆ.
ಅವನು ನಮ್ಮನ್ನು ಶೂನ್ಯದಿಂದ ಸೃಷ್ಟಿಸಿದನು ಮತ್ತು ಮುಂದುವರೆಸುತ್ತಾನೆ. ಖಂಡಿತವಾಗಿಯೂ ಒಂದು ಸಮಯದಲ್ಲಿ ಪರೀಕ್ಷೆ ಮಾಡುತ್ತಾನೆ. ಅಲ್ಲಾಹನ ವಚನ ಇದೆ.
ಅವನಿಗೆ ಪ್ರವಾದಿಯೂ ಇದ್ದಾನೆ. ಹಾರೂನ್ ವೆಹನಾತ್ ಇಲ್ಲಿ ಯಾವುದೇ ಅನಾಮಿಕ ಸದಸ್ಯ ಅಥವಾ ಗೊತ್ತಿರದವನೂ ಇಲ್ಲ.
ಏಳು ಪ್ರಯತ್ನಗಳು ಇಷ್ಟೇ. ಮತ್ತೆ ಉಳಿದವು ನಾಫಿಲ ಐಚ್ಛಿಕ ಆಗುತ್ತಾರೆ. ನಾವು ಮಾಡಿದರೆ ನಿಶ್ಚಿತವಾಗಿಯೂ ಧನ್ಯವಾದದ ಮನಸ್ಸಿನಲ್ಲಿ. ನೀನು ನಂಬಿಕೆಯಿಂದ ಹೋಗುವುದಿಲ್ಲವೋ ಎಂದು ನೋಡು. ವಾಹ್ವೆತ್ ಒಂದು ವಚನ ಕೊಟ್ಟಿದ್ದಾನೆ.
ಅಂದರೆ ಆ ವ್ಯಕ್ತಿ ಪರೀಕ್ಷೆಗೆ ಹೋಗಲಿದ್ದಾನೆ. ಅವನು ಹೇಳುತ್ತಾನೆ, ನಾನು ಓದಿಲ್ಲ ಎಂದು.
ಅವನು ಯಶಸ್ವಿಯಾಗಲಾರನು, ಗೆಲ್ಲಲಾರನು. ಆದರೂ ಅವನು ಪರೀಕ್ಷೆಗೆ ಹೋದನು. ಅವನು ಗೆಲ್ಲಲಿಲ್ಲ. ಈಗಾಗಲೇ ಅವನು ಗೆಲ್ಲಲಾರನೆಂಬುದು ಸ್ಪಷ್ಟವಾಗಿತ್ತು. ಅವನು ಓದಿದನು, ಸರಿಯಾಗಿ ಪ್ರಯತ್ನಿಸಿದನು, ಯಶಸ್ವಿಯಾದನು. ಅವನು ಗೆಲ್ಲುವುದು ಸ್ಪಷ್ಟವಾಗಿತ್ತು. ಇಲ್ಲಿ ನಮಾಜನ್ನು ಬಿಡಬೇಡ ಎಂಬ ಅರ್ಥ. ಅದು ಓದುವುದಕ್ಕೆ ಹೋಲುತ್ತದೆ ರಮಜಾನ್. ಅದು ಓದುವುದಕ್ಕೆ ಹೋಲುತ್ತದೆ. ಇದನ್ನು ಸಾವಿರಾರು ಲಕ್ಷಾಂತರ ಬಿಡುವಿಕೆ ಇಲ್ಲ. ಓದುವವನು ಗೆಲ್ಲುತ್ತಾನೆ, ಇನ್ನೊಬ್ಬನು ಗೆಲ್ಲಲಾರನು. ನಮಾಜ್ ಮಾಡುವವನು ಮಾಡದವನು ಒಂದೇ ಅಲ್ಲ. ಉಪವಾಸ ವ್ರತವನ್ನು ಮಾಡುವವನು ಮಾಡದವನು ಒಂದೇ ಅಲ್ಲ. ಅಣ್ಣ ಕೇಳು, ನಾವು ಹತ್ತಿರದವರನ್ನು ತಿಂದೆವು, ನಾವು ರಜಾ ಅಥವಾ ಒಪ್ಪಿಗೆಯನ್ನು ಬಿಟ್ಟಿದ್ದೇವೆ. ಮತ್ತು ಬಿಟ್ಟವರು ಬಿಡದವರು ಒಂದೇ ಆಗಬಹುದೇ? ಅಂದರೆ ಸರ್ಕಾರದ ಒಂದು ಕಾನೂನು ಇದೆ, ಆ ಕಾನೂನಿಗೆ ವಿಧೇಯರಾಗಿರುವವರು ಆಗದವರು ಒಂದೇ ಆಗಬಹುದೇ? ಅದು ಸರಳವಾದ ವಿಷಯವಾಗಿದ್ದರೂ ಸಹ ಅಲ್ಲಿ ಇಲ್ಲಿಂದ ಆಗುವ ವ್ಯಕ್ತಿ ತನ್ನನ್ನು ತಾನೇ ಗುರುತಿಸಿಕೊಳ್ಳಬೇಕು. ನೀನು ಇಲ್ಲಿ ಯಾರು? ನೀನು ಇಲ್ಲಿ ಸೃಷ್ಟಿಕರ್ತ ಯಾರು? ನೀನು ಇಲ್ಲಿ ಯಾರು ಸೃಷ್ಟಿಸಿದ್ದಾರೆ? ಇಲ್ಲಿನ ಮಣ್ಣು ದೇವರು ಆಗಲು ಸಾಧ್ಯವಿಲ್ಲ. ಈ ದೇವರು ಆಗಲು ಸಾಧ್ಯವಿಲ್ಲ. ಸೂರ್ಯನು ದೇವರು ಆಗಲು ಸಾಧ್ಯವಿಲ್ಲ. ಇವುಗಳೆಲ್ಲವೂ ಸೃಷ್ಟಿಸಲ್ಪಟ್ಟವು. ನಿನ್ನ ತಾಯಿ ತಂದೆಯು ಸೃಷ್ಟಿಸಲ್ಪಟ್ಟವರು. ಇವುಗಳು ಮಧ್ಯವರ್ತಿಗಳಾಗಿವೆ, ಕಾರಣವಾಗುತ್ತವೆ. ವಸ್ತುವು ಸೃಷ್ಟಿಸಲ್ಪಟ್ಟದ್ದೇ. ಇಲ್ಲಿ ಏನು ಆಗಲಿದೆ? ನೀನು ಚಿಂತನೆ ಮಾಡಬೇಕು. ಆಯತಿನಲ್ಲಿ ಹೇಳಲಾಗಿದೆ, ಎಫಲೆ ತ್ಫಕ್ಕರನ್ ಯತಜಕ್ಕರನ್ ಎಫಲೆ ಯಾಕಿಲೋನ್. ಇದು ಬಹಳ ಬಾರಿ ಬರುತ್ತದೆ. ಅಂದರೆ ಅದರ ಅರ್ಥ ಬುದ್ಧಿಯನ್ನು ಬಳಸಿ ಯೋಚಿಸಿ, ಚಿಂತನೆ ಮಾಡಿ, ಚೆನ್ನಾಗಿ ಯೋಚಿಸಿ, ಪರಮಾತ್ಮನ ಕೃತ್ಯಗಳನ್ನು ಅರಿಯುವಂತೆ ಯೋಚಿಸಿ, ನಿಮ್ಮನ್ನು ನೀವು ಅರಿಯಿರಿ, ನಿಮ್ಮನ್ನು ನೀವು ತಿಳಿಯಿರಿ.
ನೀವು ಇಲ್ಲಿ ಸ್ವತಃ ಯಾವುದೋ ಕೃತಿಯಲ್ಲ, ಇದು ಅಲ್ಲಾಹನ ಕೃತ್ಯ, ಇದು ಅಲ್ಲಾಹನ ಕಲೆ,
ಇದು ಅಲ್ಲಾಹನ ಕೆಲಸ. ಮತ್ತು ಅವನು ನಿನ್ನನ್ನು ಏಕಾಏಕಿ ಶೂನ್ಯದಿಂದ ಸೃಷ್ಟಿಸಿದ್ದಾನೆ. ಅರಿವಿಲ್ಲದೆ, ಬುದ್ಧಿಯಿಲ್ಲದೆ, ನೋಡಲಾಗದ, ತಿಳಿಯಲಾಗದ ಅಣುಗಳು. ಅವುಗಳು ಮಾನವನನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ಅವುಗಳು ತಾವು ತಾವೇ ನಿರ್ವಹಿಸಿಕೊಳ್ಳಲು ಕೂಡ ಅಸಾಧ್ಯ. ಅವುಗಳಿಗೆ ತಾವು ತಾವು ಎಂಬ ಅರಿವು ಕೂಡ ಇಲ್ಲ. ಸಾವಿರಾರು ಪಶ್ಚಿಮಗಳು ಒಂದು ಹೂವನ್ನಾಗಲಿ ಒಂದು ಹಣ್ಣನ್ನಾಗಲಿ ಸೃಷ್ಟಿಸುವುದು ಸಾಧ್ಯವಿಲ್ಲ. ಅವುಗಳಿಗೆ ಸೃಷ್ಟಿಯಾಗಬೇಕು, ಅಗತ್ಯವಿದೆ. ಸೂರ್ಯನು ಸೃಷ್ಟಿಯಾಗಬೇಕಾಗಿದೆ, ಭೂಮಿಗೂ ಸೃಷ್ಟಿಯಾಗಬೇಕಾದ ಅಗತ್ಯವಿದೆ. ವಸ್ತು ವಸ್ತುವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ.
ಭೂಮಿ ಕೂಡ ಸೃಷ್ಟಿಸಲಾದದ್ದೇ, ಆದ್ದರಿಂದ ಮತ್ತೊಂದು ವಸ್ತುವನ್ನು ಮಾಡಲಾಗದು. ಅಂದರೆ ನಾವು ಚಿತ್ರವನ್ನೇ ಬರೆದಂತೆ, ಗಡಿಯಾರ ಮೇಲೆ ಚಿತ್ರವನ್ನೇ ಬರೆದಂತೆ, ಅದರ ಪಕ್ಕದಲ್ಲಿ ಇನ್ನೊಂದು ಚಿತ್ರವನ್ನು ಬರೆದಂತೆ. ಮೊದಲನೆಯ ಚಿತ್ರ ಎರಡನೆಯ ಚಿತ್ರವನ್ನು ಸೃಷ್ಟಿಸಲು ಸಾಧ್ಯವಿಲ್ಲ, ಮೂರನೆಯ ಚಿತ್ರವನ್ನು ಬರೆದಂತೆ. ಒಬ್ಬ ಮಾನವನು ಇನ್ನೊಬ್ಬನನ್ನು ಸೃಷ್ಟಿಸಲು ಸಾಧ್ಯವಿಲ್ಲ. ಎಲ್ಲವೂ ಸೃಷ್ಟಿಸಲ್ಪಟ್ಟಿವೆ. ಇಲ್ಲಿ ಆ ದೃಶ್ಯವಿದೆ, ಅದನ್ನು ಸೃಷ್ಟಿಸಲಾಗಿದೆ. ಒಂದು ವಸ್ತು ಸೃಷ್ಟಿಸಲು ಸಾಧ್ಯವಿಲ್ಲ. ಭೂಮಿ ಇನ್ನೂ ದುಃಖಕರವಾಗಿದೆ. ಇದು ಇನ್ನೂ ದುಃಖಕರವಾಗಿದೆ. ಸೃಷ್ಟಿಸಲಾದ ವಸ್ತುವಿನಿಂದ ಅಣುಗಳು ಕಾಣಿಸುತ್ತಿವೆ. ಇವುಗಳೆಲ್ಲವೂ ದುಃಖಕರವಾಗಿವೆ. ಬಡತನ ಇದೆ, ಅಕಲ್ ಇಲ್ಲ, ಸಮಯವಿಲ್ಲದೆ ತರ್ಕವಿಲ್ಲದ ಅಣುಗಳು ಕ್ರಮಬದ್ಧವಾಗಿ ಒಳಗೆ ಹೋಗುವುದು ಸಾಧ್ಯವಿಲ್ಲ. ಮತ್ತು ಇವುಗಳನ್ನು ಅಲ್ಲಾಹ್ ಮಾರ್ಗದರ್ಶನ ಮಾಡುತ್ತಿದ್ದಾರೆ. ಅಣುಗಳನ್ನು ಮಾರ್ಗದರ್ಶನ ಮಾಡಲಾಗುತ್ತದೆ ಮತ್ತು ಮಾರ್ಗದರ್ಶನವಾಗುತ್ತವೆ. ಮತ್ತು ಮೊಣಕಾಲುಗಳು ಮಾನವನನ್ನು ಸೃಷ್ಟಿಸುತ್ತವೆ. ಮೊಣಕಾಲುಗಳು ಪ್ರಾಣಿಯನ್ನು ಸೃಷ್ಟಿಸುತ್ತವೆ. ಅಯ್ಯೋ, ನಿನ್ನನ್ನು ಸೃಷ್ಟಿಸಲಾಗಿದೆ. ಅಯ್ಯೋ, ನೀನು ಇಲ್ಲಿ ಯಾರು? ಅಂದರೆ ನಾವು ಇಲ್ಲಿ ಏನು ಆಗುತ್ತೇವೆ? ನಾವು ಘಟನೆಗಳನ್ನು ಪಕ್ಷಪಾತವಿಲ್ಲದೆ ನೋಡಬೇಕಾಗಿದೆ. ನಾವು ಘಟನೆಗಳನ್ನು ಪಕ್ಷಪಾತವಿಲ್ಲದೆ ನೋಡಬೇಕಾಗಿದೆ. ಅಚಲ ಚಲನೆ ತಪ್ಪು. ಏರ್ಪಡಿಸಿದ ನಿರ್ಧಾರ ತಪ್ಪು. ಒಂದು ವಸ್ತು ತನ್ನಿಂದ ತಾನೇ ಆಗಲು ಸಾಧ್ಯವಿಲ್ಲ. ಮಾನವನು ತನ್ನಿಂದ ತಾನೇ ಸೃಷ್ಟಿಯಾಗಲು ಸಾಧ್ಯವಿಲ್ಲ. ಅವನಿಗೆ ತಾನೇ ಇಲ್ಲ. ಇಲ್ಲದಿರುವ ವಸ್ತು ಸದಾ ಇಲ್ಲದೆ ಇರುತ್ತದೆ. ಅದು ಇಲ್ಲದಿರುವುದರಿಂದ ಅದು ತನ್ನನ್ನು ತಾನೇ ಸೃಷ್ಟಿಸೋಕೆ ಸಾಧ್ಯವಿಲ್ಲ. ಪ್ರಾಣಿಯೂ ಕೂಡ ಹಾಗೆ, ಮಾನವನು ಕೂಡ ಹಾಗೆ. ಅಣುಗಳು ಕಾಣಿಸುತ್ತಿವೆ, ಅವುಗಳಿಗೇನೂ ಕಾಣಿಸುವುದಿಲ್ಲ, ಏಕೆಂದರೆ ಅವು ಇಲ್ಲ, ಅದಕ್ಕೆ ಯಾವುದೇ ರೂಪವಿಲ್ಲ. ಇರುವ ವಸ್ತುಗಳು ಇಂತಹ ಕಾರ್ಯಗಳನ್ನು ಮಾಡುವುದು ವಿಯುಪ್ಸನ್ನಿಗೂ ಸರಿಯಾಗಿದೆ.